ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಪ್ಪ, ಆ ಚೀಟಿ ದುಡ್ಡವರು ಮೋಸ ಮಾಡಿಬಿಟ್ರಪ್ಪ ಅಂತಾನೆ ಕೇಶವ. ಏನು ಹೇಳ್ತಿದ್ಯಾ ನೀನು? ಅವ್ರು ನಮಗೆ ಗೊತ್ತಿರೋ ಜನ ಕಣೋ, ಹೇಗೆ ಮೋಸ ಮಾಡ್ತಾರೆ ಅಂತಾರೆ ನಂದನ್. ಅಪ್ಪ, ನಿನ್ನೆ ರಾತ್ರಿನೇ ಅವ್ರ ಆಫೀಸಿಗೆ ಬೀಗ ಹಾಕಿ ಓಡ್ ಹೋಗಿದ್ದಾರೆ ಅಪ್ಪ. ಅವ್ರ ಹತ್ರ ಚೀಟಿ ಹಾಕಿದವರೆಲ್ಲ ಆಫೀಸ್ ಎದುರುಗಡೆ ಗೋಳಾಡ್ತಿದ್ರು. ಪೊಲೀಸ್ ಎನ್ಕ್ವೈರಿ ನಡೀತಿದೆ. ನೀವು ಅವರಿಗೆ ಚೀಟಿ ಅಂತ ಕೊಟ್ಟಿರೋ ದುಡ್ಡೆಲ್ಲ ಮೋಸ ಆಗಿಬಿಟ್ಟಿದೆ ಅಪ್ಪ ಅಂತಾನೆ ಕೇಶವ. ಆಗ ನಂದನ್ ಅಳ್ತಾ, ಎಂಥ ಕೆಲಸ ಆಯಿತು ಕೇಶವ, ನಾನು ಈ ಮದುವೆನ ಧಾಮ್ ಧೂಮ್ ಅಂತ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ, ಆ ನಂಬಿಕೆ ಮೇಲೆ ಕಣೋ ಆ ದುಡ್ಡು ನನ್ನ ಕೈ ಸೇರುತ್ತೆ ಅಂತ ಅಂತಾರೆ. ಆಗ ಸೋಮಶೇಖರ್ ಸೂಪರ್ ವಾವ್ ಅಂತ ಕ್ಲ್ಯಾಪ್ಸ್ ಮಾಡ್ತಾ, ಅಪ್ಪ ಮಗ ಏನು ಚೆನ್ನಾಗಿ ಡ್ರಾಮಾ ಮಾಡ್ತೀರ್ರಿ, ಅಪ್ಪ ನೋಡಿದರೆ ಇವತ್ತು ನಿಮಗೆ ಫುಲ್ ಸೆಟ್ಲ್ಮೆಂಟ್ ಮಾಡ್ತೀನಿ ಅಂತ ನಮಗೆ ಪಂಗ್ನಾಮ ಹಾಕ್ತಾರೆ. ಮಗ ಅಪ್ಪನ ಹತ್ರ ಬಂದು, ಅಪ್ಪ ನಿಮಗೆ ಯಾರೋ ಪಂಗ್ನಾಮ ಹಾಕಿಬಿಟ್ಟಿದ್ದಾರೆ ಅಂತ ಸಖತ್ತಾಗಿ ಕತೆ ಕಟ್ತಾರೆ. ಸೂಪರ್ ಫ್ಯಾಮಿಲಿ ಕಣ್ರಿ ಅನ್ನುವಾಗ ಕೇಶವ ಸಿಟ್ಟಿಂದ ಅವನ ಕೊರಳ್ಪಟ್ಟಿನ ಹಿಡ್ಕೊಂಡು ತಳ್ತಾನೆ. ಆಗ ಮನೆಯವರೆಲ್ಲ ಕೇಶವ ಬಿಡು ಬಿಡು ಅಂತಾರೆ. ಆಗ ವೀಣಾ ಪರಮೇಶ್ವರ್ ಪ್ರಿಯ ಶಾಕ್ನಿಂದ ನೋಡ್ತಾರೆ. ಇಡೀ ದೊಡ್ಡಬಳ್ಳಾಪುರದಲ್ಲಿ ಯಾರನ್ನು ಬೇಕಿದ್ರೂ ಕೇಳು, ನಂದಕುಮಾರ್ ಏನು ಅಂತ ಹೇಳ್ತಾರೆ ಅಂತಾನೆ ಕೇಶವ. ಬಿಡು ಅವರನ್ನು ಅಂತಾರೆ ನಂದನ್. ಏನ್ರಿ ದುಡ್ಡು ಕೊಡೋ ಯೋಗ್ಯತೆ ಇಲ್ಲ, ನನ್ನ ಮೇಲೆ ಕೈ ಮಾಡ್ತೀರಾ, ಸಾಲದಕ್ಕೆ ಸಿನಿಮಾ ಡೈಲಾಗ್ ಬೇರೆ ಹೊಡಿತೀರಾ, ನಾನೇನು ಅಂತ ತೋರಿಸ್ತೀನಿ, ಇವತ್ತೆಲ್ಲರೂ ಕೇಳಿಸ್ಕೊಳ್ಳಿ. ಅಡುಗೆ ಭಟ್ರು, ಫೋಟೋಗ್ರಾಫರ್, ಚೌಟ್ರಿ ಚಾರ್ಜರ್, ಯಾರು ಯಾರು ಏನೇನು ಕೆಲಸ ಮಾಡ್ತಿದ್ದೀರಾ ಬನ್ನಿ ಇಲ್ಲಿ ಅಂತಾರೆ ಸೋಮಶೇಖರ್. ಆಗ ಅವರೆಲ್ಲ ಬರ್ತಾರೆ. ನೋಡ್ರಪ್ಪ, ಈ ಫ್ಯಾಮಿಲಿ ತುಂಬಾ ಬೋಗಸ್, ಬೆರಳು ತೋರಿಸಿದರೆ ಹಸ್ತಾನೇ ನುಂಗ್ಬಿಡ್ತಾರೆ, ದುಡ್ಡು ಕೇಳಿದರೆ ಈಗ ಕೊಡ್ತೀನಿ ಆಗ ಕೊಡ್ತೀನಿ ಅಂತ ನನಗೆ ಕಾಗೆ ಹಾರಿಸ್ತಿದ್ದಾರೆ. ನೋಡ್ರಿ, ನಾನು ನಿಮಗೆ ಒಳ್ಳೆ ಸಲಹೆ ಕೊಡ್ತೀನಿ, ಯಾರು ಏನೇನು ಕೆಲಸ ಮಾಡ್ತಿದ್ದೀರಾ ಅದನ್ನು ಈಗಲಿಂದ ಈಗಲೇ ನಿಲ್ಲಿಸ್ಬಿಡಿ. ಸತ್ಯವಾಗ್ಲೂ ಹೇಳ್ತಿದ್ದೀನಿ, ಇವರು ನೀವು ಮಾಡ್ತಿರೋ ಕೆಲಸಕ್ಕೆ ₹1 ಕೂಡ ಕೊಡೋದಿಲ್ಲ. ಅಲ್ಲ, ನೀವು ಎಷ್ಟು ದಿವಸದಿಂದ ಈ ರೀತಿ ನಾಟಕ ಮಾಡ್ತಿದ್ದೀರಾ ಹೇಳಿ? ಅಲ್ಲ, ಫ್ಯಾಮಿಲಿನಲ್ಲಿ ಯಾರಾದರೂ ಒಬ್ಬರು ಆರ್ಟಿಸ್ಟ್ ಆಗಿರೋದನ್ನು ನಾನು ನೋಡಿದ್ದೀನಿ, ಇನ್ನು ಇದೇನಿದು ಇಡೀ ಫ್ಯಾಮಿಲಿನೇ ಡ್ರಾಮಾ ಫ್ಯಾಮಿಲಿ, ಈ ರೀತಿ ಫ್ಯಾಮಿಲಿ ಪ್ಯಾಕೇಜ್ ನನ್ನ ಲೈಫಲ್ಲಿ ನಾನು ನೋಡಿಲ್ಲ. ನೋಡ್ರಿ ನಂದ, ಯೋಗ್ಯತೆ ಇದ್ದರೆ ಮಾತ್ರ ಕನ್ಸು ಕಾಣಬೇಕು, ಇಲ್ಲಾಂದರೆ ತೆಪ್ಪಗೆ ಇರಬೇಕು ಅಂತಾರೆ ಸೋಮಶೇಖರ್. ಆಗ ಅಡುಗೆಯವರು, ಸಾಕು ಬಾಯಿ ಮುಚ್ಚಲೆ, ಕಂಡಿದ್ದೀನಿ ನಾನು, ಆವಾಗಿಂದ ನೋಡ್ತಿದ್ದೀನಿ, ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ಯಾ? ಮನುಷ್ಯ ಅಂದಮೇಲೆ ಮನುಷ್ಯತ್ವ ಮಾನವೀಯತೆ ಅನ್ನೋದು ಇರಬೇಕು, ಅದನ್ನು ಬಿಟ್ಟು ಸುಮ್ಮನೆ ಕೂಗಾಡಿದರೆ ನಿನ್ನ ಯಾರೂ ದೊಡ್ಡ ಮನುಷ್ಯ ಅನ್ನಲ್ಲ. ಲೇ, ಅಷ್ಟಕ್ಕೂ ನಿಂದೇನಯ್ಯ ಗೋಳು? ನಂದಣ್ಣ ದುಡ್ಡು ಕೊಟ್ಟಿಲ್ಲ ಅಂತ ತಾನೆ? ನೋಡಯ್ಯ, ಆ ದುಡ್ಡು ಇವತ್ತಿರುತ್ತೆ ನಾಳೆ ಹೊರಟೋಗುತ್ತೆ, ನಮ್ಗೆ ಯಾರಿಗೂ ದುಡ್ಡು ಮುಖ್ಯ ಅಲ್ಲ, ನಮಗೆ ನಂದಣ್ಣನ ಸ್ನೇಹನೇ ಮುಖ್ಯ ಅಂತಾರೆ. ರೀ ಏನ್ರಿ ಮಾತಾಡ್ತಿದ್ದೀರಾ, ನಿಮ್ಮಂಥವ್ರು ದಡ್ತನ ತೋರಿಸಿದರೆ ಇಂಥವ್ರು ಹುರಿದು ಮುಕ್ಬಿಡ್ತಾರೆ ಅಂತಾರೆ ಸೋಮಶೇಖರ್. ಸಾಕು ಸುಮ್ಮನಿರಯ್ಯ, ನಾವೇನು ನಂದಣ್ಣನ ಇವತ್ತಿನ ನೋಡ್ತಾ ಇದ್ದೀವಾ, ತುಂಬ ವರ್ಷದಿಂದ ನೋಡ್ತಿದ್ದೀವಿ, ಅವ್ರು ನಿಮಗೆ ಮೋಸ ಮಾಡ್ತಾರೆ ಅಂದರೆ ನಾವು ನಂಬಿಡ್ತೀವ ಅಂತಾರೆ ಅಡಿಗೆಯವರು. ಹಾಗಂತ ಈ ಅಪ್ಪಂಗೆ ಫ್ರೀಯಾಗಿ ಕೆಲಸ ಮಾಡಿಕೊಡ್ತೀರಾ ಅಂತಾರೆ ಸೋಮಶೇಖರ್. ಹ್ಞೂ ಕಣಯ್ಯ, ನಾನು ಫ್ರೀಯಾಗೆ ಕೆಲಸ ಮಾಡಿಕೊಡ್ತೀನಿ, ಯಾಕಂದರೆ ನಂದಣ್ಣನ ಮೇಲಿಟ್ಟಿರೋ ವಿಶ್ವಾಸ ಅಂಥದ್ದು ಅಂತಾರೆ. ಆಗ ಇನ್ನೊಬ್ಬರು, ದುಡ್ಡು ದುಡಿದ್ರೆ ಬಂದುಬಿಡುತ್ತೆ, ಆದರೆ ವಿಶ್ವಾಸ ನಾವು ಗಳಿಸುವಂಥದ್ದು, ಅದನ್ನು ನಮ್ಮ ನಂದಣ್ಣ ತುಂಬ ಚೆನ್ನಾಗಿ ಗಳಿಸ್ಕೊಂಡಿದ್ದಾರೆ. ಅವರು ನಮಗೆ ದುಡ್ಡು ಕೊಟ್ಟಿಲ್ಲ ಅಂತಲೇ ಇಟ್ಕೋ, ಅದು ಓಕೆ. ನಮ್ಮ ನಂದಣ್ಣನ ಮಗನ ಮದುವೆಗೋಸ್ಕರ ಒಂದಿನ ನನ್ನ ಛತ್ರನೇ ಬಿಟ್ಕೊಡ್ತೀನಿ, ನಂದಣ್ಣ ನನ್ನ ತಂದೆ ಇದ್ದಂಗೆ, ಮಾಧವ ನನ್ನ ತಮ್ಮ ಅನ್ಕೋತೀವಿ ಅಂತಾರೆ ಚಿತ್ರದವರು. ಇವತ್ತು ನಾನು ಬದುಕ್ತಾ ಇರೋ ಬದುಕು ನಮ್ಮ ನಂದಣ್ಣ ಕೊಟ್ಟಿರೋ ಭಿಕ್ಷೆ. ಒನ್ ಟೈಮಲ್ಲಿ ನಾನು ಕೆಲಸ ಇಲ್ಲ ಅಂತ ತುಂಬ ಕೊರಗ್ತಿದ್ದೆ. ಅವತ್ತು ನಮ್ಮ ನಂದಣ್ಣ ನನಗೆ ಸಿಕ್ಕಿದ್ರು. ನನಗೆ ಫೋಟೋಗ್ರಫಿ ಇಷ್ಟ ಅಂತ ಅವರು ಸಾಲ ಮಾಡಿ ನನಗೆ ಕ್ಯಾಮರಾ ಕೊಡಿಸಿದ್ರು. ನನಗೆ ಒಳ್ಳೆ ಒಳ್ಳೆ ಬದುಕು ಕಟ್ಕೊಟ್ಟಿದ್ದಾರೆ. ಇವತ್ತು ನನ್ನ ಸಂಸಾರ ನಡೀತಿರೋದಕ್ಕೆ ಕಾರಣ ಅವರೇ. ಇವತ್ತು ನಾನು ಮಾಡೋ ಕೆಲಸ ಅಳಿಲ್ ಸೇವೆ ಅಂದ್ಕೊಳ್ತೀನಿ. ನಾನು ಇವತ್ತಲ್ಲ ಯಾವತ್ತೂ ಅವ್ರ ಹತ್ರ ದುಡ್ಡು ಇಸ್ಕೊಳ್ಳಲ್ಲ ಅಂತಾರೆ ಫೋಟೋಗ್ರಾಫರ್. ನಂದಣ್ಣ ಹ್ಯಾಂಡ್ಸ್ ಆಫ್ ನಂದಣ್ಣ ಅಂತಾರೆ. ನಿಮಗೇನು ಈ ವಯ್ಯ ಕೆಲಸ ಮಾಡೋ ದರ್ದು ಇರ್ಬೋದು, ನನಗೆ ಅದಿಲ್ಲ, ನಾನು ಹೋಗ್ತೀನಿ ಅಂತಾರೆ ಸೋಮಶೇಖರ್. ಆಗ ಕೇಶವ, ಒಂದು ನಿಮಿಷ, ಈ ಜಗತ್ತಲ್ಲಿ ದುಡ್ಡಿಂದ ಕೊಂಡ್ಕೊಳ್ಳೋಕೆ ಆಗದೇ ಇರುವಂಥದ್ದು ತುಂಬ ಇದೆ. ಪ್ರೀತಿ, ವಿಶ್ವಾಸ, ಸ್ನೇಹ, ಸಂಬಂಧ, ಗೌರವ, ನಂಬಿಕೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮೇಲೆ ಕೈ ಮಾಡಿದ್ದಕ್ಕೆ ನನ್ನ ಕ್ಷಮಿಸಿ, ನೀವೇನು ಹೊರಡ್ಬೋದು ಅಂತಾನೆ. ಸೋಮಶೇಖರ್ ಹೋಗ್ತಾರೆ. ಅಪ್ಪ ಎಲ್ಲ ಸರಿ ಹೋಯ್ತಲ್ಲ, ಆರಾಮಾಗಿರಿ ಅಪ್ಪ ಅಂತಾನೆ ಕೇಶವ. ಅಣ್ಣ ಇನ್ನೂ ಸುಮ್ಮನೆ ಯಾಕೆ ನಿಂತಿದ್ದೀರಾ, ಅತಿಥಿಗಳು ಬರೋ ಟೈಮ್ ಆಯಿತು, ನೀವು ಸುಮ್ಮನೆ ನಿಂತರೆ ಹೇಗೆ ಅಣ್ಣ? ನೀವೇನು ಚಿಂತೆ ಮಾಡಬೇಡಿ, ನಿಮ್ಮ ಜೊತೆ ನಾವಿದ್ದೀವಿ, ಆರಾಮಾಗಿ ಹೋಗಿ ನೋಡ್ತಾ ಇರಿ. ಇವತ್ತು ಬಂದಿರೋ ಅತಿಥಿಗಳು ಎಂಥ ಅದ್ಭುತ ಅಡುಗೆ ಅನ್ನಬೇಕು, ಹಾಗೆ ಮಾಡಿ ಬಳಸ್ತೀನಿ ಅಂತಾರೆ ಅಡುಗೆಯವರು. ಬನ್ನಿರಿ ಎಲ್ಲರೂ ಕೆಲಸ ಮಾಡೋಣ, ಬನ್ನಿ ಬನ್ನಿ ಅಂತ ಹೋಗ್ತಾರೆ. ಆಗ ಗಿರಿಜಾ ಅಳ್ತಾ ನಂದನ್ನ ತಪ್ಕೋತಾರೆ. ಮೀನನ್ನು ಬಂದು ಗಿರಿಜಾನ ತಪ್ಕೋತಾಳೆ. ಕೇಶವ, ಮಾಧವ, ಧನ್ಯ, ರಕ್ಷ ಎಲ್ಲರೂ ಹೀಗೆ ಒಬ್ರಿಗೊಬ್ರು ತಪ್ಕೋತಾರೆ. ಬೀಗರು ಮನೆಯವರು ಖುಷಿಯಿಂದ ಅದನ್ನು ನೋಡ್ತಾರೆ. ಆಗ ಸುಂದರ ಬಂದು, ನೋಡಿದ್ರೆ ಬಾವ, ನಿಮ್ಮನ್ನು ಕಂಡ್ರೆ ಎಲ್ರಿಗೂ ಎಷ್ಟು ಜೀವ ಅಂತ, ನೀವು ನನ್ನನ್ನು ತಪ್ಕೊಳ್ಳಿ ಬಾವ ಅಂತಾನೆ. ಕೋತಿ ಬಾರು ಅಂತಾರೆ ನಂದನ್. ಆಗ ಹನುಮಂತಣ್ಣ ಬಂದು ನಂದನ್ನ ತಪ್ಕೋತಾರೆ. ಈಚೆ ರೂಮಲ್ಲಿ ಪರಮೇಶ್ವರ್ ವೀಣಾ ಹತ್ರ, ನಮ್ಮ ಬೀಗರು ಸಾಮಾನ್ಯದವರಲ್ಲ ಅನ್ಸುತ್ತೆ ಕಣೆ ಅಂತಾರೆ. ತಡ ಆದರೂ ಎಲ್ಲ ಒಳ್ಳೇದಾಗುತ್ತೆ ಅಂತಾರಲ್ಲ, ನಮ್ಮ ಮಗಳ ವಿಷಯದಲ್ಲಿ ನಿಜ ಆಯಿತು ಬಿಡಿ. ಎಂಥ ಒಳ್ಳೆ ಬೀಗರು ಸಿಕ್ಕಿದ್ದಾರೆ, ನಾವು ಇಷ್ಟೆಲ್ಲ ಸುಳ್ಳು ಹೇಳಿದ್ದು ಸಾರ್ಥಕ ಆಯಿತು, ಇಲ್ಲ ಅಂದಿದ್ರೆ ಅಂಥ ಒಳ್ಳೆ ಸಂಬಂಧ ನಮಗೆ ಸಿಗ್ತಾಯಿತ್ತಾ ಅಂತಾರೆ ವೀಣಾ. ದುಡ್ಡನ್ನು ಯಾರು ಬೇಕಿದ್ದರೂ ಸಂಪಾದನೆ ಮಾಡ್ತಾರೆ, ಆದರೆ ಜನನ ಸಂಪಾದನೆ ಮಾಡೋದು ತುಂಬ ಕಷ್ಟ. ಬೀಗರು ಜನ ಸಂಪಾದನೆ ಮಾಡಿದ್ದಾರೆ ಅಂತಾರೆ ಪರಮೇಶ್ವರ್. ಇಲೆಕ್ಷನ್ಗೆ ನಿಂತರೆ ಬೀಗರು ಗೆಲ್ತಾರೆ, ಈ ವಿಷಯನ ಬೀಗರಿಗೆ ಹೇಳೋಣ ಅಂತಿದ್ದೀನಿ ಅಂತಾರೆ ವೀಣಾ. ಹೌದೌದು ಅಂತಾರೆ ಪರಮೇಶ್ವರ್. ಮಗಳೇ, ನೀನು ಇಂಥ ಮನೆಗೆ ಸೊಸೆಯಾಗಿ ಹೋಗೋದಕ್ಕೆ ತುಂಬ ಅದೃಷ್ಟ ಮಾಡಿದ್ದೆ ಕಣೆ. ನೀನೇನೇ ಯಾವಾಗಲೂ ಸೂಪಲ್ಲಿ ಬಿದ್ದಿರೋ ನೊಣದ ಥರ ಬಿಜಿ ಬಿಜಿ ಅಂತ ಇಟ್ಕೊಂಡಿರ್ತೀಯ ಮುಖನ. ನಿನ್ನ ಮಾವನ ಹವಾ ನೋಡಿದ್ಯಲ್ಲ, ಖುಷಿಯಾಗಿಲ್ವೇನೆ ನಿನಗೆ? ದುಡ್ಡು ಕೊಡದೆ ಹೋದರೂ ಅವರಿಗೆ ಕೆಲಸ ಮಾಡೋಕ್ಕೆ ಜನ ಇದ್ದಾರೆ, ಯಾರಿಗೆ ಹೇಳು ಹೇಳು ಈ ಥರ ಯೋಗ? ಖುಷಿಯಾಗಿರೋದು ಬಿಟ್ಟು ಯಾಕೆ ಹೀಗೆ ಕೂತಿದ್ಯಾ ಅಂತಾರೆ ವೀಣಾ. ಮದುಮಗಳು ಕಣೆ ಇವಳು, ಯಾಕೆ ಹೀಗೆ ಬೈತಿದ್ಯಾ ಅಂತಾರೆ ಪರಮೇಶ್ವರ್. ಅವಳಿಗೆ ಯಾವುದ್ರಲ್ಲೂ ಸಮಾಧಾನನೇ ಇಲ್ಲ, ಬೈದೆ ಏನು ಮಾಡಲಿ ಅಂತಾರೆ ವೀಣಾ. ಈಗ ಏನಾಯಿತು ಮಗಳೇ ಅಂತಾರೆ ಪರಮೇಶ್ವರ್. ಅಪ್ಪ, ರಿಸೆಪ್ಷನ್ಗೆ ಟೈಮ್ ಆಯಿತು, ಆದರೆ ಇನ್ನೂ ಡೆಕೋರೇಷನ್ ಆಗಿಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ ಅಂತಾಳೆ ಪ್ರಿಯಾ. ಹೌದು ಕಣೆ ವೀಣಾ, ಆ ಡೆಕೋರೇಷನ್ನವನು ದುಡ್ಡು ಕೊಡದೆ ಮುಂದುವರ್ಸಲ್ಲ ಅಂತ ಹೋಗಿದ್ದಾನೆ, ಏನು ಮಾಡೋದು ಅಂತಾರೆ ಪರಮೇಶ್ವರ್. ಈಚೆ ರೂಮಲ್ಲಿ ನಂದನ್ ಫ್ಯಾಮಿಲಿಯವರು ಇರ್ತಾರೆ. ರೀ, ಮಕ್ಕಳೆಲ್ಲ ನಿಮ್ಮ ಹತ್ರ ಏನೋ ಮಾತಾಡಬೇಕಂತೆ ಅಂತಾರೆ ಗಿರಿಜಾ.
ಅಪ್ಪ, ಇಷ್ಟು ವರ್ಷ ನಮ್ಮ ಮನೆಗೆ ಬರೋ ನೆಂಟರು, ನಮ್ಮ ಅಂಗಡಿಗೆ ಬರೋ ಗಿರಾಕಿಗಳೆಲ್ಲ ನಿಮ್ಮ ಬಗ್ಗೆ ತುಂಬ ಒಳ್ಳೆ ಮಾತಾಡಬೇಕಾದ್ರೆ ನಮ್ಮಪ್ಪ ಎಷ್ಟು ಒಳ್ಳೆಯವರು ಅಂತ ಖುಷಿ ಆಗ್ತಿತ್ತು. ಆದರೆ ಇವತ್ತು ತುಂಬ ಹೆಮ್ಮೆ ಆಗ್ತಿದೆಯಪ್ಪ, ನಿಮ್ಮನ್ನು ಅಪ್ಪ ಆಗಿ ಪಡೆಯೋಕೆ ನನಗೆ ತುಂಬ ಹೆಮ್ಮೆ ಅಪ್ಪ ಅಂತಾಳೆ ಧನ್ಯ. ಮಾವ, ನಾನು ಕೇಶವನ ಮದುವೆ ಆಗೋಕ್ಕೂ ಮುಂಚೆ ಕೇಶವ ಸಿಕ್ಕಿದಾಗೆಲ್ಲ ನಿಮ್ಮನ್ನು ಎಷ್ಟು ಹೊಗಳ್ತಿದ್ದ ಗೊತ್ತಾ, ನಮ್ಮಪ್ಪ ಹಾಗೆ ಹೀಗೆ ಅಂತ. ಆವಾಗ ನಾನು ಯಾರೂ ಕಂಡಿಲ್ಲದೆ ಇರೋ ಅಪ್ಪನ ಅನ್ಕೋತಿದ್ದೆ. ಆದರೆ ನನ್ನ ಮನೆಗೆ ಬಂದ ಮೇಲೆ ನೀವೇನು ಅನ್ನೋದು ಅರ್ಥ ಆಯಿತು. ಇವತ್ತು ಜನ ಮಾತಾಡಿದ್ದು ನೋಡಿ ಅವರೆಲ್ಲ ನಿಮ್ಮನ್ನು ಎಷ್ಟು ಎತ್ತರದಲ್ಲಿಟ್ಟಿದ್ದಾರೆ ಅಂತ ಗೊತ್ತಾಯಿತು. ಎಷ್ಟು ಖುಷಿಯಾಯಿತು ಗೊತ್ತಾ ಮಾವ, ನನಗೆ ಮತ್ತೆ ಮತ್ತೆ ಹೇಳಬೇಕು ಅನ್ನಿಸ್ತಿದೆ ನಾನು ನಂದಕುಮಾರ್ ಸೊಸೆ ಅಂತ ಅಂತಾಳೆ ಮೀನಾ. ಮಾವ, ನಾನು ಆ ಮನೇಲಿರುವಾಗ ಅಪ್ಪ ಚಿಕ್ಕಪ್ಪ ನಿಮ್ಮನ್ನು ದ್ವೇಷಿಸ್ತಿದ್ರು. ನಾನು ಅದೇ ನೆರಳಲ್ಲಿ ಬೆಳೆದು ನಾನು ಅದೇ ದೃಷ್ಟಿಲಿ ನೋಡ್ತಿದ್ದೆ ನಿಮ್ಮನ್ನು. ಆದರೆ ಅವತ್ತು ಆ ಪೋಲಿ ಹುಡುಗರು ಇಂದ ನೀವು ನನ್ನ ಬಚಾವ್ ಮಾಡಿದಾಗ ನಿಮ್ಮಲ್ಲಿರೋ ಮನುಷ್ಯತ್ವನ ನೋಡಿದೆ ಮಾವ. ಮೊನ್ನೆ ಶ್ರೀಕಂಠ ಅಣ್ಣ ನನ್ನ ತಳ್ಳಿ ಹೊಡೆಯುವಾಗ ನೀವು ನನ್ನ ಕಾಪಾಡಿದ್ರಿ ಅಪ್ಪ. ನನಗೆ ನೀವು ಯಾವಾಗಲೂ ರಾಕ್ಷಸ ರಾಕ್ಷಸ ಅಂತ ಹೇಳ್ತಿದ್ರು, ಆದರೆ ನಿಮ್ಮಲ್ಲಿ ಅವತ್ತು ರಕ್ಷಕನ ಕಂಡೆ ಮಾವ. ಇವತ್ತು ಕಷ್ಟಕ್ಕೆ ನಿಮಗೆ ಇಷ್ಟು ಜನ ನಿಂತಾಗ ನಿಮ್ಮಲ್ಲಿ ದೇವ್ರ ಸ್ವರೂಪ ನೋಡಿದೆ ಮಾವ ಅಂತಾಳೆ ಅಮೂಲ್ಯ. ನಿನಗೆ ಇವಾಗ ಅರ್ಥ ಆಯ್ತಮ್ಮು, ನಾನು ಆ ಮನೆ ಬಿಟ್ಟು ಭಾವನ ಜೊತೆ ಯಾಕಿದ್ದೀನಿ ಅಂತ. ಗುರು ಋಣ ತಾಯಿ ಋಣ ತೀರ್ಸೋಕ್ಕಾಗಲ್ಲ ಅಂತಾರೆ, ಆದರೆ ನನಗೆ ನನ್ನ ಭಾವನ ಋಣನ ತೀರ್ಸೋಕ್ಕಾಗಲ್ಲ. ಅವರು ನನ್ನ ಒಬ್ಬ ಮಗನ ತರಹ ನೋಡ್ತಾ ಇದ್ದಾರೆ ಅಂತಾನೆ ಸುಂದರ. ಅಪ್ಪ, ನಿಮ್ಮನ್ನು ನೋಡಿದರೆ ನನಗೆ ಮಾತೇ ಬರ್ತಿಲ್ಲ ಅಂತಾಳೆ ರಕ್ಷಾ. ಅಪ್ಪನ ತಬ್ಕೋತಾಳೆ. ಏಯ್, ನೀವು ಇಟ್ಟಿರೋ ಪ್ರೀತಿ ವಿಶ್ವಾಸಕ್ಕೆ ನನಗೆ ಏನು ಹೇಳಬೇಕೋ ಗೊತ್ತಾಗ್ತಿಲ್ಲ ಕಣ್ರೋ. ಎಲ್ಲೋ ಒಂದು ಕಡೆ ನನ್ನ ಮನಸ್ಸಲ್ಲಿ ಕೊರಗಿದೆ ಕಣ್ರೋ. ನೀವು ಅಂದ್ಕೊಂಡ ರೀತಿಲಿ ನಾನು ನಿಮ್ಮನ್ನು ಸಾಕ್ತಿಲ್ಲ ಅಂತ ಅಂತಾರೆ ನಂದನ್. ಅಪ್ಪ, ಯಾಕಪ್ಪ ಇನ್ನು ಹಾಗೆ ಕೂತಿದ್ದೀರಾ? ದೇವ್ರ ದಯೆಯಿಂದ ಎಲ್ಲ ಸರಿಯಾಗಿ ಹೋಗ್ತಾ ಇದ್ದೀಯಲ್ಲ ಅಂತಾನೆ ಕೇಶವ. ಎಂಥ ಕೆಲಸ ಆಗೋಯ್ತು ಕೇಶವ, ಇವತ್ತು ಚೀಟಿ ದುಡ್ಡು ಬರುತ್ತೆ, 10 ಲಕ್ಷ ನನ್ನ ಕೈ ಸೇರುತ್ತೆ, ಮದುವೆ ಖರ್ಚೆಲ್ಲ ಮಾಡಿ ನನ್ನ ಕೈಗೆ ಒಂದಿಷ್ಟು ದುಡ್ಡು ಉಳಿಯುತ್ತೆ ಅಂದ್ಕೊಂಡಿದ್ದೆ, ಎಲ್ಲ ಹೀಗಾಗೋಯ್ತಲ್ಲೋ ಅಂತಾರೆ ನಂದನ್. ಅಪ್ಪ, ನೀವೇನು ವರಿ ಮಾಡ್ಕೋಬೇಡಿ, ನೀವು ಯಾರ ಹತ್ರ ಚೀಟಿ ಹಾಕಿದ್ರೋ ಆ ವ್ಯಕ್ತಿ ನಮ್ಮ ಬಾಸ್ಗೆ ಪರಿಚಯ ಅಂತೆ, ಹೇಗಾದರೂ ಮಾಡಿ ಅವರನ್ನು ಟ್ರ್ಯಾಕ್ ಮಾಡಿಕೊಡ್ತೀನಿ ಅಂದಿದ್ದಾರೆ. ನಾವು ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡೋಣ, ಕಷ್ಟಪಟ್ಟು ದುಡ್ದಿದ್ದ ದುಡ್ಡಪ್ಪ, ಎಲ್ಲೂ ಹೋಗಲ್ಲ, ಸಿಕ್ಕೇ ಸಿಗುತ್ತೆ ಅಂತಾನೆ ಮಾಧವ. ಅದು ಸರಿ, ಅನಿವಾರ್ಯತೆಗೆ ದುಡ್ಡು ಸಿಗ್ಲಿಲ್ವಲ್ಲ ಅಂತಾರೆ ನಂದನ್. ಅಪ್ಪ, ಎಲ್ಲರೂ ನಿಮ್ಮ ಪರನೇ ನಿಂತಿದ್ದಾರಲ್ಲ ಅಂತಾನೆ ಕೇಶವ. ಹೌದು ರೀ, ಎಲ್ಲರೂ ಕೆಲಸ ಮಾಡ್ತೀನಿ ಅಂತ ಹೇಳ್ತಿದ್ದಾರಲ್ಲ ಅಂತಾರೆ ಗಿರಿಜಾ. ಮಾವ, ಯೋಚನೆ ಮಾಡಬೇಡಿ, ಇದನ್ನು ಲೀಗಲಾಗಿ ಪ್ರೊಸೀಡ್ ಮಾಡೋಣ, ಸದ್ಯಕ್ಕೆ ಮದುವೆ ಮುಗಿಲಿ ಅಂತಾರೆ ಚಿದಾನಂದ. ಹೌದು ರೀ, ನಾವು ರೆಡಿ ಆಗೋಣ, ಎಲ್ಲರೂ ರಿಸೆಪ್ಷನ್ಗೆ ಬರ್ತಾರೆ ಅಂತಾರೆ ಗಿರಿಜಾ. ಹೇಗೆ ಗಿರಿಜಾ, ಅಲ್ಲಿ ಅಲಂಕಾರನೇ ಮುಗ್ದಿಲ್ಲ, ಹೇಗೆ ಎಲ್ಲರನ್ನ ಸ್ವಾಗತ ಮಾಡೋದು ಹೇಳು? ದುಡ್ಡು ಕೊಡದೆ ನಾನು ಅಲಂಕಾರ ಮುಂದುವರ್ಸಲ್ಲ ಅಂತ ಅವನು ಹೇಳಿ ಹೋಗಿದ್ದಾಯ್ತಲ್ಲ ಅಂತಾರೆ ನಂದನ್. ಆದಷ್ಟು ಬೇಗ ಡೆಕೋರೇಷನ್ ಮುಗಿಸ್ಬೇಕು ಅಂತಾಳೆ ಮೀನಾ. ನಾವು ಬೇರೆ ಡೆಕೋರೇಷನ್ ಅವರನ್ನು ಕಾಂಟ್ಯಾಕ್ಟ್ ಮಾಡಿದರೆ ಅಂತಾಳೆ ರಕ್ಷಾ. ಇಲ್ಲ ರಕ್ಷಾ, ಅದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಅಂತಾನೆ ವಲ್ಲಭ. ಇವಾಗ ನಾವೇ ಎಲ್ಲರೂ ಸೇರಿ ಸ್ಟೇಜ್ಗೆ ಡೆಕೋರೇಷನ್ ಮಾಡೋಣವಾ ಅಂತಾಳೆ ಅಮೂಲ್ಯ. ಅದಕ್ಕೆ ಐಟಮ್ಸ್ ಎಲ್ಲ ನಮ್ಮ ಹತ್ರ ಎಲ್ಲಿದೆ, ಏನು ಜಾದೂ ಮಾಡ್ತೀಯ ನೀನು ಅಂತಾಳೆ ಧನ್ಯ. ಮಾಧವನ ಮದುವೆ ನಿರ್ವಿಘ್ನವಾಗಿ ನಡೆಯುತ್ತೆ ಅಂದ್ಕೊಂಡೆ, ಆದರೆ ಈ ಚೀಟಿ ದುಡ್ಡವನು ಕೈಕೊಟ್ಟು ನನಗೆ ದಾರಿನೇ ತೋರ್ತಿಲ್ಲ ಗಿರಿಜಾ. ನಾಳೆ ಮದುವೆ ಹೇಗೆ ನಡೆಯುತ್ತೆ ಅನ್ನೋ ಭಯ ಕಾಡ್ತಿದೆ. ಬೀಗರು ನಮ್ಮ ಬಗ್ಗೆ ಏನು ಅನ್ಕೋತಾರೋ ಗಿರಿಜಾ, ಏನೂ ಗೊತ್ತಾಗ್ತಿಲ್ಲ ನನಗೆ ಅಂತಾರೆ ನಂದನ್. ಪ್ರಿಯಾ ಜೊತೆ ನಾನು ಮಾತಾಡ್ತೀನಿ, ಏನೂ ಅಂದ್ಕೊಳ್ಳಲ್ಲ ಅವರು ಅಂತಾನೆ ಮಾಧವ. ನೀನೇನು ಮಾತಾಡೋದು ಬೇಡ ಅಂತಾರೆ ನಂದನ್. ಆಗ ಹನುಮಂತಣ್ಣ ಬಂದು, ನಂದ ಗಿರಿಜಾ ಏನು ಇಲ್ಲಿ ನಿಂತಿದ್ದೀರಾ, ಬನ್ನಿ ಎಲ್ಲರೂ ಬನ್ನಿ, ಟೈಮ್ ಆಯಿತು ಅಂತಾರೆ. ಅಲ್ಲ ಹನುಮಂತಣ್ಣ, ಅಲಂಕಾರ ಅರ್ಧಂಬರ್ಧ ಆಗಿದೆ, ಹೇಗೆ ಸ್ವಾಗತ ಮಾಡೋದು ಅಂತಾರೆ ನಂದನ್. ಅಲಂಕಾರ ಮುಗಿತಾ ಬಂತಲ್ಲ ಅಂತಾರೆ ಹನುಮಂತಣ್ಣ. ಯಾರು ಮುಗಿಸಿದ್ರು ಹನುಮಂತಣ್ಣ ಅಂತಾರೆ ನಂದನ್. ನನಗೇನು ಗೊತ್ತು, ಬಂದು ನೋಡಿ ಎಲ್ಲ ಅಂತಾರೆ ಹನುಮಂತಣ್ಣ. ಎಲ್ಲರೂ ಅಲ್ಲಿಗೆ ಬರ್ತಾರೆ. ಈಚೆ ಲಾವಣ್ಯ ರೂಮಿಗೆ ಬಂದು, ಅಪ್ಪ ಅಮ್ಮ ಡೆಕೋರೇಷನ್ ಕೆಲಸ ನಡೀತಾ ಇದೆ ಅಂತಾಳೆ. ಏನು ನೀನು ನಿಜ ಹೇಳ್ತಿದ್ದೀಯ ಲಾವಣ್ಯ ಅಂತಾಳೆ ಪ್ರಿಯಾ. ನಿಜನೇ ಹೇಳ್ತಿದ್ದೀನಿ ಅಂತಾಳೆ ಲಾವಣ್ಯ. ಬನ್ನಿರಿ ಹೋಗಿ ನೋಡೋಣ ಅಂತಾರೆ ವೀಣಾ. ಈಚೆ ನಂದನ್ ಫ್ಯಾಮಿಲಿಯವರು ಬಂದು ನೋಡ್ತಾರೆ. ಆಗ ಒಬ್ಬಳು ಡೆಕೋರೇಷನ್ನ ಮಾಡಿಸ್ತಾ ಇರ್ತಾಳೆ. ಆಗ ನಂದನ್, ಗಿರಿಜಾ ಯಾರು ಈ ಹುಡುಗಿ, ಈ ಅಲಂಕಾರನ ಯಾಕೆ ಮಾಡಿಸ್ತಾ ಇರ್ತಾಳೆ ಅಂತಾರೆ. ನನಗೂ ಅರ್ಥ ಆಗ್ತಿಲ್ಲ ಅಂತಾರೆ ಗಿರಿಜಾ. ಏನಮ್ಮ ಯಾರು ನೀನು ಅಂತಾರೆ ನಂದನ್. ಆಗ ಗೌರಿ ತಿರುಗ್ತಾಳೆ. ಗೌರಿ ನೀನಾ ಅಂತಾರೆ ನಂದನ್. ಆಗ ಗೌರಿ ನಂದನ್ ಗಿರಿಜಾಗೆ ನಮಸ್ಕಾರ ಮಾಡಿ, ಅಂಕಲ್ ಆಂಟಿ ಚೆನ್ನಾಗಿದ್ದೀರಾ ಅಂತಾಳೆ. ಚೆನ್ನಾಗಿದ್ದೀವಿ, ನೀನು ಬಂದಿದ್ದು ಅಂತ ಗೊತ್ತೇ ಆಗಲಿಲ್ಲ ಅಂತಾರೆ ಗಿರಿಜಾ. ಗೌರಿ ನೀನು ಯಾಕಮ್ಮ ಇದನ್ನೆಲ್ಲ ಮಾಡ್ಸೋಕೋದೆ, ನೀನು ಯಾಕೆ ತೊಂದರೆ ತೊಗೊಂಡೆ ಅಂತಾರೆ ನಂದನ್. ಅಂಕಲ್ ನಿಮ್ಮನೆ ಮದುವೆ ಮಾಡೋ ಕೆಲಸನ ತೊಂದರೆ ಅಂತ ಹೇಳೋಕ್ಕಾಗುತ್ತಾ ಹೇಳಿ ಅಂತಾಳೆ ಗೌರಿ. ಅಂಕಲ್ ನಮಗೆ ಜವಾಬ್ದಾರಿನ ನೀವು ಕೊಡಬೇಕಾಗಿತ್ತು, ಬೇರೆಯವರಿಗೆ ಕೊಟ್ರಲ್ಲ, ಇರಲಿ ಇರಲಿ ಅಂತಾಳೆ ಚಿನ್ಮಯ್. ಹಾಗಲ್ಲ ಮರಿ, ನೀವು ಬ್ಯುಸಿ ಇದ್ದೀರಾ ಅಂತ ಅಪ್ಪ ಹೇಳಿದರು ಅದಕ್ಕೆ ಅಂತಾರೆ ನಂದನ್. ಇವಳು ಸುಮ್ಮನೆ ತಮಾಷೆ ಮಾಡಿದ್ದು ಅಂತಾಳೆ ಗೌರಿ. ಇದನ್ನೆಲ್ಲ ನೀನ್ಯಾಕಮ್ಮ ಮಾಡ್ಸೋಕೋದೆ ಅಂತಾರೆ ನಂದನ್. ಅಂಕಲ್ ಅಪ್ಪ ಯಾವಾಗಲೂ ಹೇಳ್ತಿದ್ರು, ಇವತ್ತು ನಾವು ಬದುಕ್ತಾ ಇರೋ ಬದುಕು ನಂದ ಅಂಕಲ್ ಕೊಟ್ಟಿದ್ದು ವರ ಅಂತ. ನಾವು ತುಂಬ ಕಷ್ಟದಲ್ಲಿರುವಾಗ ನಮಗೆ ಸಹಾಯ ಮಾಡಿದ್ದೀರಿ ಅಲ್ವಾ, ಈಗ ನಿಮ್ಮ ಜೊತೆ ನಾವು ನಿಲ್ಲದೇ ಇದ್ದರೆ ಹೇಗೆ ಅಂಕಲ್, ಚಿಕ್ಕ ಮಕ್ಕಳ ಥರ ಅಳ್ತಿದ್ದೀರಲ್ಲ ಅಂತ ಗೌರಿ ಕಣ್ಣೀರನ್ನು ಒರೆಸ್ತಾಳೆ. ಇವತ್ತು ನೀನು ಬಂದಿಲ್ಲ ಅಂದರೆ ಈ ಕೆಲಸ ನಡೀತಾ ಇರಲಿಲ್ಲ ಅಂತೆಲ್ಲ ಗಿರಿಜಾ ಹೇಳ್ತಾರೆ. ಮದುವೆ ಮನೆಯಲ್ಲಿ ಎಲ್ಲರೂ ನಗ್ನಗ್ತಾ ಇರಬೇಕಪ್ಪ, ನೀವು ನೋಡಿದರೆ ಎಲ್ಲರನ್ನೂ ಅಳ್ತಾನೇ ಇದ್ದೀರಾ ಅಂತಾಳೆ ಚಿನ್ಮಯ್. ಅಂಕಲ್ ಆಂಟಿ ನಿಮಗೆಲ್ಲ ಗೊತ್ತಿದ್ದಿಲ್ಲ ಇವಳು ಚಿನ್ಮಯ್ ಅಂತ, ಇವನು ಬನ್ನಿ ನನ್ನ ತಮ್ಮನ ಥರ ಅಂತಾಳೆ ಗೌರಿ. ನೀವೆಲ್ಲ ಬಂದಿದ್ದು ತುಂಬ ಖುಷಿಯಾಯಿತು ಅಂತಾರೆ ನಂದನ್. ಇನ್ನು ಅರ್ಧ ಗಂಟೆಯಲ್ಲಿ ಕೆಲಸ ಎಲ್ಲ ಮುಗಿಯುತ್ತೆ, ನೀವು ರಿಸೆಪ್ಷನ್ಗೆ ರೆಡಿ ಮಾಡ್ಕೋಬೋದು ಅಂತಾಳೆ ಗೌರಿ. ಎಲ್ಲ ನಿನ್ನ ಋಣ ಅಂತಾರೆ ನಂದನ್. ನಿಮ್ಮ ಋಣ ತೀರ್ಸೋಕೆ ನಮಗೆ ದೇವರು ಒಂದು ಅವಕಾಶ ಕೊಟ್ಟ ಮಾಧವಣ್ಣ, ಏನು ಇಲ್ಲಿ ನಿಂತಿದ್ದೀರಾ, ಹೋಗಿ ತಯಾರಾಗಿ ಅಂತಾಳೆ ಗೌರಿ. ಅದನ್ನೆಲ್ಲ ನೋಡಿ ಪರಮೇಶ್ವರ್, ನಮ್ಮ ಬೀಗರು ಗ್ರೇಟ್ ಕಣೆ, ಇವರಿಗೆ ಕಿಂಚಿತ್ತು ತೊಂದರೆ ಆದರೂ ಜನಗಳು ಇವರನ್ನು ಬಿಡೋದಿಲ್ಲ ಅಂತಾರೆ. ಯಾವ ದೇವರ ಆಶೀರ್ವಾದನೋ ಏನೋ, ನಮ್ಮಗಳಿಗೆ ಇಂಥ ಒಳ್ಳೆ ಸಂಬಂಧ ಸಿಕ್ಕಿದೆ ಅಂತಾರೆ ವೀಣಾ. ಪ್ರಿಯಾ ನಗ್ತಾಳೆ. ಈಚೆ ಮಾಧವ ಪ್ರಿಯಾ ಸ್ಟೇಜ್ಗೆ ಬರ್ತಾರೆ. ಜನ ಎಲ್ಲ ಸೇರಿರ್ತಾರೆ. ನಂದನ್ ನೋಡ್ತಾ ನಿಂತಿರ್ತಾರೆ. ಏನಾಯಿತು ನಂದ ಅಂತಾರೆ ಹನುಮಂತಣ್ಣ.
ಎಷ್ಟು ಜನ ನೋಡಿ, ಇವರನ್ನೆಲ್ಲ ನೋಡಿದರೆ ಖುಷಿಯಾಗುತ್ತೆ ಅಂತಾರೆ ನಂದನ್. ಅದ್ಧೂರಿಯಾಗಿ ರೆಡಿ ಮಾಡಿದ್ಯಾ, ಈ ಮದುವೆ ನೀನು ಅಂದ್ಕೊಂಡ ಹಾಗೇ ಮಾಡಿದ್ಯಾ ಅಂತಾರೆ ಹನುಮಂತಣ್ಣ. ನನ್ನ ಕುಟುಂಬ ನನ್ನವರು ಎಲ್ಲ ಸೇರಿದ್ದಕ್ಕೆ ಇಷ್ಟು ಚೆನ್ನಾಗಾಗಿದೆ ಅಂತಾರೆ ನಂದನ್. ನಂದ, ನಿನ್ನ ಕನಸು ನನಸಾಗ್ತಿದೆ, ಈಗ ನಿನಗೆ ಖುಷಿ ತಾನೇ ಅಂತಾರೆ ಹನುಮಂತಣ್ಣ. ಖುಷಿನಾ ಅಂತ ಕೇಳ್ತೀರಾ? ನನ್ನ ಖುಷಿಗೆ ಮಿತಿನೇ ಇಲ್ಲ. ನನ್ನ ಮಕ್ಕಳ ಮದುವೆ ಹೇಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನೋ ಹಾಗೆ ಆಗ್ತಿದೆ. ಒಳ್ಳೆ ಬೀಗರು, ಒಳ್ಳೆ ಮನೆತನ, ಒಳ್ಳೆ ಹುಡುಗಿ ಸಿಕ್ಕಿದ್ದಾಳೆ, ಇನ್ನೇನು ಬೇಕು? ಚೀಟಿ ದುಡ್ಡು ಮೋಸ ಆಯಿತು ಅನ್ನೋದು ಬಿಟ್ಟರೆ ನಾನು ಯಾವತ್ತೂ ಚಿಕ್ಕ ಸಹಾಯ ಮಾಡಿದ್ದು ಇವತ್ತು ಪ್ರವಾಹ ಥರ ಸಹಾಯ ವಾಪಸ್ ಬರ್ತಿದೆ ಹನುಮಂತಣ್ಣ, ಅಷ್ಟು ಸಾಕು ಅಂತಾರೆ ನಂದನ್. ಆಗ ಗಿರಿಜಾ ಬಂದು, ಯಾಕ್ರಿ ಕಣ್ಣಲ್ಲಿ ನೀರು, ಏನಾಯಿತು ಅಂತಾರೆ. ಏನೂ ಆಗಿಲ್ಲ ಅಂತಾರೆ ನಂದನ್. ನಂದನ್ ಕಣ್ಣಲ್ಲಿ ಬರ್ತಾ ಇರೋದು ದುಃಖದ ಕಣ್ಣೀರಲ್ಲ, ಆನಂದ ಬಾಷ್ಪ ಅಂತಾರೆ ಹನುಮಂತಣ್ಣ. ಸರಿ, ಕಣ್ಣೀರು ಒರೆಸ್ಕೊಳ್ಳಿ, ಸ್ಟೇಜ್ ಮೇಲೆ ಹೋಗೋಣ, ಹನುಮಂತಣ್ಣ ಬನ್ನಿ ಅಂತಾರೆ ಗಿರಿಜಾ. ಈಚೆ ಸ್ಟೇಜ್ ಮೇಲೆ ಎಲ್ಲರೂ ಇರ್ತಾರೆ. ಅಣ್ಣ ಅತ್ತಿಗೆ ಹಾರ ಬದಲಾಯಿಸ್ಕೋಬೋದಲ್ವಾ ಅಂತಾರೆ ವೀಣಾ. ಅಳಿಯಂದರೆ ಆಗ್ಬೋದಾ ಅಂತಾರೆ ವೀಣಾ. ಮಾಧವ ಪ್ರಿಯ ನಿಂತ್ಕೋತಾರೆ. ಮಾಧವ ಪ್ರಿಯನೇ ನೋಡ್ತಾನೆ. ಹಲೋ ಮಾಧವಣ್ಣ, ಏನು ಬರೀ ನಿಮ್ಮ ಹುಡುಗಿನೇ ನೋಡ್ತಿದ್ದೀರಾ? ಅಲ್ಲಿಷ್ಟು ಜನ ಇಲ್ಲಿಷ್ಟು ಜನ ಇದ್ದಾರೆ, ಅವರನ್ನು ನೋಡಿ ಅಂತಾಳೆ ಗೌರಿ. ಎಲ್ಲರೂ ಬನ್ನಿ ಅಂತಾನೆ ವಲ್ಲಭ. ಮಾಧವ ಪ್ರಿಯಂಗೆ ಸೂಪರಾಗಿ ಕಾಣ್ತಿದ್ಯಾ ಸುಬ್ಬಿ ಥರ ಅಂತಾನೆ. ನೀವು ಚೆನ್ನಾಗಿ ಕಾಣ್ತಿದ್ದೀರಾ ಡ್ರೆಸ್ಸಲ್ಲಿ ಅಂತಾಳೆ ಪ್ರಿಯಾ. ಹಾರ ಬದಲಾಯಿಸಿ ಅಂತ ವೀಣಾ ಹಾರನ ಕೊಡ್ತಾರೆ. ಮಾಧವ ಪ್ರಿಯಾಗೆ ಹಾರನ ಹಾಕ್ತಾನೆ. ಪ್ರಿಯಾ ಮಾಧವಂಗೆ ಹಾರ ಹಾಕ್ತಾಳೆ. ಎಲ್ಲರೂ ಗಿಫ್ಟ್ಗಳನ್ನು ಕೊಡ್ತಾರೆ. ಅತ್ತಿಗೆ ನಿಮಗೆ ಕಷ್ಟ ಆಗುತ್ತೆ ಅಂತ ಗಿಫ್ಟನ್ನು ನಾನೇ ತಗೋತಿದ್ದೀನಿ, ಇವರೆಲ್ಲ ನಿಮ್ಮವರೇನಾ? ರಾಶಿ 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 ಗಿಫ್ಟ್ ಕೊಡ್ತಿದ್ದಾರೆ ಅಂತಾರೆ ವೀಣಾ. ಅವರೆಲ್ಲ ನಮ್ಮವರೇ ಅಂತಾರೆ ಗಿರಿಜಾ. ನಮ್ಮವರೆಲ್ಲ ಸೇರಿ ದುಡ್ಡು ಕೊಡ್ತಾರಂತೆ, ಅದನ್ನು ಕೊಟ್ಟು ಫ್ರಿಡ್ಜ್ ಏನಾದರೂ ತಗೋಬೋದು ಅಂತಾರೆ ವೀಣಾ. ಅಯ್ಯೋ, ಉಡುಗೊರೆ ಮುಖ್ಯ ಅಲ್ಲ ಬೀಗ್ರೆ, ಬಂದಿರೋರೆಲ್ಲ ನಮ್ಮ ಮಕ್ಕಳಿಗೆ ಮನಸ್ಪೂರ್ವಕವಾಗಿ ಆಶೀರ್ವಾದ ಮಾಡಿದರೆ ಸಾಕು ಅಂತಾರೆ ಗಿರಿಜಾ. ಪ್ರಿಯಾ ಕೈಯಲ್ಲಿ ಬೆವರನ್ನು ಒರೆಸ್ಕೋತಾ ಇರೋದನ್ನು ನೋಡಿ ಮಾಧವ ತನ್ನ ಕರ್ಚೀಫಲ್ಲಿ ಪ್ರಿಯಾ ಮುಖನ ಒರೆಸ್ತಾನೆ. ಎಲ್ಲರೂ ಓ ಅಂತ ಕೂಗ್ತಾರೆ, ಕೂಗ್ತಾ ನಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.